shivamogga ತಹಸೀಲ್ದಾರ್ ಗಿರೀಶ್ ಅವರು ವರ್ಗಾವಣೆ ಆಗಿದ್ದಾರೆ. ಕರ್ನಾಟಕ ರಾಜ್ಯ ನೌಕರರ ಸಂಘ shivamogga ಶಾಖೆಯ ಚುನಾವಣೆಗೆ ಇನ್ನು ಎರಡು ದಿನ ಬಾಕಿ ಉಳಿದಿರುವಾಗಲೇ ತಹಸೀಲ್ದಾರ್ ಗಿರೀಶ್ ವರ್ಗಾವಣೆಯಾಗಿರೋದು ಊಹಾಪೋಹಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ನವೆಂಬರ್ ಹದಿನಾರರಂದು ಶನಿವಾರ ಸಂಘದ ಚುನಾವಣೆ ನಡೆಯಲಿದೆ. ತಹಸೀಲ್ದಾರ್ ಗಿರೀಶ್ ಸಹ ಈ ಚುನಾವಣೆಯಲ್ಲಿ ಕಂದಾಯ ಇಲಾಖೆಯಿಂದ ಸ್ಪರ್ಧಿಸಿದ್ರು. ನಾಡಿದ್ದು ಚುನಾವಣೆಯ ಹೊಸ್ತಿಲಿನಲ್ಲಿ ಅವರನ್ನ ಮೈಸೂರಿನ ಮೂಡಾ ತಹಸೀಲ್ದಾರ್ ಆಗಿ ವರ್ಗಾವಣೆ ಮಾಡಲಾಗಿದೆ. ಅವರ ಸ್ಥಾನಕ್ಕೆ ಕುಮಟಾ ತಹಸೀಲ್ದಾರ್ ರಾಜೀವ್ ಅವರನ್ನ shivamogga ಕ್ಕೆ ವರ್ಗಾವಣೆ ಮಾಡಲಾಗಿದೆ. ಲೋಕಸಭಾ ಚುನಾವಣೆಯ ವೇಳೆ ಡಾಕ್ಟರ್ ನಾಗರಾಜ್ ಎನ್ಜೆ ಅವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಗಿರೀಶ್ ಮೈಸೂರಿನಿಂದ shivamogga ಕ್ಕೆ ವರ್ಗಾವಣೆಯಾಗಿದ್ರು. ಕರ್ನಾಟಕ ರಾಜ್ಯ ನೌಕರರ ಸಂಘ shivamogga ಶಾಖೆಯ ಚುನಾವಣೆಗೆ ಇನ್ನೇನು ಕೇವಲ ಒಂದು ದಿನ ಬಾಕಿ ಉಳಿದ ಉಳಿದಿದೆ. ಈ ಈ ಹೊತ್ತಿನಲ್ಲೇ ತಹಸೀಲ್ದಾರ್ ಗಿರೀಶ್ ಅವರನ್ನ ವರ್ಗಾವಣೆ ಮಾಡಲಾಗಿದೆ. shivamogga ತಹಸೀಲ್ದಾರ್ ಗಿರೀಶ್ ಅವರ ವರ್ಗಾವಣೆಯಾಗಿದೆ. ಈ ಈ ಹೊತ್ತಿನಲ್ಲಿಯೇ ಗಿರೀಶ್ ಅವರು ವರ್ಗಾವಣೆಯಾಗಿರೋದು ಊಹಾಪೋಹಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ನವೆಂಬರ್ ಹದಿನಾರರಂದು ನಡೆಯಲಿರುವಂತಹ ಚುನಾವಣೆಯಲ್ಲಿ ತಹಸೀಲ್ದಾರ್ ಗಿರೀಶ್ ಅವರು ಕಂದಾಯ ಇಲಾಖೆಯಿಂದ ಸ್ಪರ್ಧಿಸಿದ್ರು. ನಾಳೆ ಚುನಾವಣೆಯ ಹೊಸ್ತಿಲಿನಲ್ಲಿ ಅವರನ್ನ ಮೈಸೂರಿನ ಮೂಡಾ ತಹಸೀಲ್ದಾರ್ ಆಗಿ ವರ್ಗಾವಣೆ ಮಾಡಲಾಗಿದೆ. ಅವರ ಸ್ಥಾನಕ್ಕೆ ಕುಮಟಾ ತಹಸೀಲ್ದಾರ್ ರಾಜೀವ್ ಅವರನ್ನ shivamogga ಕ್ಕೆ ವರ್ಗಾವಣೆ ಮಾಡಲಾಗಿದೆ. ಲೋಕಸಭಾ ಚುನಾವಣೆಯ ವೇಳೆ ಡಾಕ್ಟರ್ ನಾಗರಾಜ್ ಎನ್ಜೆ ಅವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಗಿರೀಶ್ ಮೈಸೂರಿನಿಂದ shivamogga ಕ್ಕೆ ವರ್ಗಾವಣೆಯಾಗಿದ್ರು.